ವೆಯ್ಟ್ ಲಾಸ್ ಮಾಡೋರಿಗೆ, ಡಯಾಬಿಟಿಕ್ಸ್ ಹಾಗೆಯೇ P C O D, thyroid ಸಮಸ್ಯೆ ಇರೋರಿಗೋಸ್ಕರನೇ ಡಿಸೈನ್ ಮಾಡಲಾದ ಸ್ನ್ಯಾಕ್ಸ್ ರೆಸಿಪಿ. ಫ್ರೆಶ್ ಆಗಿ ಬಟಾಣಿ ಸಿಗುವಾಗ ಈ ಹೆಲ್ದಿ ಆಗಿರುವಂತಹ ಕಟ್ಲೆಟನ್ನು ನೀವು ಟ್ರೈ ಮಾಡಲೇಬೇಕು. ನಮಸ್ತೆ ವೀಕ್ಷಕರೇ, Healthy Today ಕನ್ನಡ ಚಾನಲ್ಗೆ ಸ್ವಾಗತ. ನಾನು doctor Vasudha P H D. Simple ಆಗಿ ಹೆಲ್ದಿಯಾಗಿ ಈ ಬಟಾಣಿ ಸೀಸನ್ನಲ್ಲಿ ಈ ಕಟ್ಲೆಟ್ ಅಥವಾ ಟಿಕ್ಕಿಯನ್ನು ಮಾಡುವ ವಿಧಾನ ನೋಡೋಣ. ಇಲ್ಲಿ ರವೆ, ಕಾರ್ನ್ಫ್ಲೋರ್, ಬ್ರೆಡ್ ಕ್ರಮ್ಸ್ ಹಾಗೆಯೇ ಯಾವುದೇ ಹಿಟ್ಟನ್ನು ಸಹ ಬಳಸದೆಯೇ ಹೆಲ್ದಿ ಇಂಗ್ರೀಡಿಯೆಂಟ್ಗಳನ್ನು ಬಳಸಿ ತಯಾರಿಸಬಹುದು. ಇದೊಂದು ಹೆಲ್ದಿ ವಿಧಾನದಲ್ಲಿ, ಅಂದರೆ ಡೀಪ್ ಫ್ರೈ ಮಾಡದೇನೆ ತವಾ ಫ್ರೈಯಿಂದನೇ ರುಚಿಕರವಾಗಿ ತಯಾರಿಸಬಹುದು. ಈ ಒಂದು ಕಟ್ಲೆಟ್ ಬರೀ ಅರವತ್ತ್ಮೂರು ಕ್ಯಾಲೋರಿ ಇರುತ್ತೆ. ಹಾಗೆಯೇ ಇದನ್ನು ವೆಯ್ಟ್ ಲಾಸ್ ಮಾಡೋರು ಸ್ನ್ಯಾಕ್ಸ್ ರೂಪದಲ್ಲಿ ನಿಯಮಿತವಾಗಿ ಸೇವಿಸಬಹುದು. ಸರಿ, ಹಾಗಾದರೆ cutlet maduva vidhana ನೋಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಮೊದಲು ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹಾಗೆಯೇ ಬೆಲ್ ಐಕನ್ನನ್ನು ಕ್ಲಿಕ್ ಮಾಡಿಕೊಳ್ಳಿ. ನಾನಿಲ್ಲಿ ಮೊದಲಿಗೆ ಒಂದು ಕಪ್ ಸಾಫ್ಟಾಗಿ ಬೇಯಿಸಿದ ಫ್ರೆಶ್ ಬಟಾಣಿಯನ್ನು ಒಂದು ಬೌಲ್ನಲ್ಲಿ ಹಾಕಿಕೊಳ್ತಾ ಇದ್ದೇನೆ. ಅದರ ಜೊತೆ ಒಂದು ಕಪ್ ಬೇಯಿಸಿ ಸಿಪ್ಪೆ ತೆಗೆದ ಗೆಣಸು ಅಥವಾ ಸ್ವೀಟ್ ಪೊಟ್ಯಾಟೊವನ್ನು ಸೇರಿಸಿಕೊಳ್ಳೋಣ. ಇಲ್ಲಿ ಗೆಣಸು ಬೈಂಡಿಂಗ್ ಆಗೋಕ್ಕೆ ಹೆಲ್ಪ್ ಮಾಡುತ್ತದೆ. ಇದರ ಜೊತೆ ಇಲ್ಲಿ ಬ್ರೆಡ್ ಕ್ರಮ್ಸ್ನ ಬದಲಾಗಿ ನಾನು ಒಂದು ಕಪ್ ಅವಲಕ್ಕಿ, ಅದರಲ್ಲೂ ಕೆಂಪು ಅಕ್ಕಿಯ ಅವಲಕ್ಕಿಯನ್ನು ಸೇರಿಸಿಕೊಳ್ಳುತ್ತಿದ್ದೇನೆ. ಈ ಅವಲಕ್ಕಿಯನ್ನು ಸ್ವಲ್ಪ ನೀರಿನಲ್ಲಿ ಐದು ನಿಮಿಷ ನೆನೆಸಿ ತರಲಾಗಿದೆ. ಇದು ಸಹ ಬೈಂಡಿಂಗ್ಗೆ ಹೆಲ್ಪ್ ಮಾಡುತ್ತದೆ. ನಂತರ ಅರ್ಧ ಕಪ್ಪು ಚಿಕ್ಕದಾಗಿ ಕಟ್ ಮಾಡಿಕೊಂಡ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಕಾಲು ಕಪ್ಪು ಚಿಕ್ಕದಾಗಿ ಕಟ್ ಮಾಡಿಕೊಂಡಿರುವಂತಹ ಈರುಳ್ಳಿ, ಅದರ ಜೊತೆ ಒಂದು ಟೀ ಸ್ಪೂನ್ ತುರಿದ ಶುಂಠಿ, ಜೊತೆಗೆ ಒಂದು ಟೀ ಸ್ಪೂನ್ ಚಿಕ್ಕದಾಗಿ ಹೆಚ್ಚಿಕೊಂಡಿರುವಂತಹ ಹಸಿಮೆಣಸು, ಅರ್ಧ ಟೀ ಸ್ಪೂನ್ ಅರಿಶಿನ ಪುಡಿ, ಒಂದು ಚಮಚ ಜೀರಿಗೆ ಪುಡಿ, ಒಂದು ಚಮಚ ಕೊತ್ತಂಬರಿ ಬೀಜದ ಪುಡಿಯನ್ನು ಮತ್ತು ಒಂದು ಚಮಚ ಚಾಟ್ ಮಸಾಲ ಪುಡಿಯನ್ನು ಸೇರಿಸಿಕೊಳ್ತಾ ಇದ್ದೇನೆ. ರುಚಿಗಾಗಿ ಒಂದು ಚಮಚ ಉಪ್ಪನ್ನು ಸೇರಿಸಿಕೊಂಡು ಚೆನ್ನಾಗಿ ಕೈಯಿಂದ ಕಲಸಬೇಕು. ಈ ರೀತಿ ಹಿಟ್ಟಿನ ಹದಕ್ಕೆ ಕಲಸಿಕೊಳ್ಳಬೇಕು. ನೀರನ್ನು ಸೇರಿಸುವ ಅವಶ್ಯಕತೆ ಇರುವುದಿಲ್ಲ. ನಾವು ಯಾವ ಕಾರಣಕ್ಕೂ ನೀರು ಹಾಕಬೇಕಾಗಿಲ್ಲ. ನೀರು ಹಾಕಿದರೆ ಇದು ತುಂಬಾ ನೀರಾಗಿ ಬಿಡುತ್ತೆ, ಕಟ್ಲೆಟ್ನ ಮಾಡೋದು ಕಷ್ಟ ಆಗುತ್ತೆ. ಇದು ಪರೋಟ ಸ್ಟಫಿಂಗ್ ಹದಕ್ಕೆ ಕಲಸಿಕೊಳ್ಳೋಣ. ಆಮೇಲೆ ನಮಗೆ ಬೇಕಾದ ಸೈಜಿನ ಉಂಡೆ ಮಾಡಿ ನಂತರ ನಿಧಾನವಾಗಿ ಪ್ರೆಸ್ ಮಾಡಿ ಕಟ್ಲೆಟ್ನ ಶೇಪ್ಗೆ ಕೊಡೋಣ.
ಒಂದು ಪ್ಲೇಟ್ನಲ್ಲಿ ಓಟ್ಸ್ನ ಪೌಡರನ್ನು ತೆಗೆದುಕೊಳ್ತಾ ಇದ್ದೇನೆ. ಇದು ರೋಲ್ಡ್ ಓಟ್ಸ್. ಇದನ್ನು ಮಿಕ್ಸಿಯಲ್ಲಿ ಪೌಡರ್ ಮಾಡಿಕೊಳ್ಳಲಾಗಿದೆ. ಇದನ್ನು ರವೆಯ ಬದಲಾಗಿ ಬಳಸಲಾಗಿದೆ. ತಟ್ಟಿದ ಕಟ್ಲೆಟನ್ನು ಈ ರೋಲ್ಡ್ ಓಟ್ಸ್ನ ಪೌಡರ್ ಮೇಲೆ ಹೊರಳಿಸಿಕೊಳ್ಳಬೇಕು. ಈ ರೀತಿ ಓಟ್ಸ್ ಕೋಟಿಂಗ್ ಆದ ಕಟ್ಲೆಟನ್ನು ಬಿಸಿ ತವಾದ ಮೇಲೆ ಒಂದು ಚಮಚ ಕೋಲ್ಡ್ ಪ್ರೆಸ್ಡ್ ಕಡಲೆಕಾಯಿ ಎಣ್ಣೆಯನ್ನು ಬ್ರಷ್ ಮಾಡಿ ಕಟ್ಲೆಟನ್ನು ಶಾಲೋ ಫ್ರೈ ಮಾಡಬೇಕು. ಸ್ವಲ್ಪ ಎಣ್ಣೆಯನ್ನು ಕಟ್ಲೆಟ್ನ ಸುತ್ತ ಹಾಕಿ ನಂತರ ಎರಡೂ ಕಡೆ ಕ್ರಿಸ್ಪಿ ಆಗಿ ಗೋಲ್ಡನ್ ಬ್ರೌನ್ ಆಗೋ ತನಕ ಬೇಯಿಸ್ಕೊಳ್ಬೇಕು. ನಾವು ತೆಗೆದುಕೊಂಡಿರುವಂತಹ ಹಸಿ ಬಟಾಣಿ ಅಂದರೆ ಒಂದು ಕಪ್ ಆಗುವಷ್ಟು ಬಟಾಣಿ ಎಂಟು ಗ್ರಾಂನಷ್ಟು ಪ್ರೋಟೀನನ್ನು ಹೊಂದಿರುತ್ತದೆ. ಸಸ್ಯಾಹಾರಿಗಳಿಗೆ ಇದು ಒಂದು ಒಳ್ಳೆಯ ಪ್ರೋಟೀನ್ ಸೋರ್ಸ್ ಆಗಿದೆ. ಬಟಾಣಿ ಮತ್ತು ಗೆಣಸಿನಲ್ಲಿ ಯಥೇಚ್ಛವಾದ ಡಯಟರಿ ಫೈಬರ್ ಇರುತ್ತೆ. ಈ ಫೈಬರ್ ನಮ್ಮ ಜೀರ್ಣಕ್ರಿಯೆಯನ್ನು ಉತ್ತಮಗೊಳಿಸಿ ಹೆಲ್ದಿ ವೇಟ್ ಹಾಗೆಯೇ ಹಲವಾರು ಕ್ರೋನಿಕ್ ಡಿಸೀಸ್ ಅಂದರೆ ಡಯಾಬಿಟಿಕ್ಸ್ ಹಾಗೆಯೇ ಹಾರ್ಟ್ ಡಿಸೀಸ್ನಿಂದ ನಮ್ಮನ್ನು ಕಾಪಾಡುತ್ತದೆ. ಈ ಕೆಂಪು ಅವಲಕ್ಕಿಯಲ್ಲಿ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ ಇರುತ್ತೆ, ಹಾಗೆಯೇ ಸ್ವಲ್ಪ ಮಟ್ಟಿಗೆ ಫೈಬರ್ ಸಹ ಇರುತ್ತೆ. ಈಗ ಬಿಸಿ ಬಿಸಿಯಾದ ಆರೋಗ್ಯಪೂರ್ಣವಾದ ಕಟ್ಲೆಟ್ ಸವಿಯಲು ರೆಡಿಯಾಗಿದೆ. ಇದನ್ನು ಮಿಡ್ ಮೀಲ್ ಸ್ನ್ಯಾಕ್ ಆಗಿ ತಿನ್ನಬಹುದು. ಇದರಲ್ಲಿ ಯಾವುದೇ ರಿಫೈನ್ಡ್ ಇಂಗ್ರೀಡಿಯೆಂಟ್ ಇಲ್ಲ, ಎಲ್ಲವೂ ಸಹ ಹೋಲ್ಸಮ್ ಆಗಿದೆ. ಪ್ರೋಟೀನ್, ಫೈಬರ್, ಕಾರ್ಬೋಹೈಡ್ರೇಟ್ ಜೊತೆಗೆ ನಿಯಮಿತವಾದ ಫ್ಯಾಟನ್ನು ಹೊಂದಿದೆ. ನೀವು ಚಟ್ನಿ ಅಥವಾ ಮನೆಯಲ್ಲೇ ಮಾಡಿರುವಂತಹ ಸಾಸ್ ಜೊತೆ ಎಂಜಾಯ್ ಮಾಡಬಹುದು. ಇದು ಲೋ ಕ್ಯಾಲೋರಿ ಮತ್ತು ಲೋ ಗ್ಲೈಸೆಮಿಕ್ ಇಂಡೆಕ್ಸ್ ಹಾಗೆಯೇ ಫೈಬರ್ ಕಂಟೆಂಟ್ ಇರೋದ್ರಿಂದ ಡಯಾಬಿಟಿಕ್ಸ್ ಮತ್ತು ಪಿ ಸಿ ಒ ಡಿ ಇರೋರಿಗೆ ಒಂದು ಸ್ನ್ಯಾಕ್ ಆಗಿದೆ. ಇದರಿಂದಾಗಿ ಸಡನ್ ಬ್ಲಡ್ ಶುಗರ್ ಸ್ಪೈಕ್ ಆಗೋದಿಲ್ಲ. ಯಾವುದೇ ಆಹಾರವಾಗಲಿ ನಿಯಮಿತವಾಗಿ ಸೇವನೆ ಮಾಡುವುದು ಅಗತ್ಯ. ಒಂದು ಲಿಮಿಟ್ ಇಲ್ಲದೆ ತಿನ್ನಬಾರದು. ನೀವೇನಂತೀರಾ? ಈ healthy snacks ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹಾಗೆಯೇ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆರೋಗ್ಯಯುತ ರೆಸಿಪಿಯನ್ನು ನಿಮ್ಮದಾಗಿಸಿಕೊಳ್ಳಿ. ಧನ್ಯವಾದಗಳು.